ಜೀವನ ಸಾಧನೆಗಾಗಿ ಮಹರ್ಷಿ ಭಗೀರಥರನ್ನು ಅನುಸರಿಸಿ ಅವಳಿ ತಾಲೂಕು ಉಪ್ಪಾರ ಸಂಘದ ಅಧ್ಯಕ್ಷ ಕಾಟ್ನಾಳ್ ಮಹಾದೇವ್ ಸಲಹೆ. ಹೌದು, ಸಾಲಿಗ್ರಾಮ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಮಹರ್ಷಿ ಭಗೀರಥ ಜಯಂತಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ಭಗೀರಥ ಉಪ್ಪಾರ ಸಂಘದ ಅಧ್ಯಕ್ಷ ಕಾಟ್ನಾಳ್ ಮಹಾದೇವ್ ಅವರು, ಜೀವನದಲ್ಲಿ ಸಾಧನೆ ಮಾಡಬೇಕಾದರೆ ಮಹರ್ಷಿ ಭಗೀರಥರನ್ನು ಅನುಸರಿಸಬೇಕು. ಸತತ ಪ್ರಯತ್ನಕ್ಕೆ ಪ್ರತಿಫಲ ಸಿಗಲಿದೆ ಎನ್ನುವುದಕ್ಕೆ ಗಂಗೆಯನ್ನು ಧರೆಗೆ ಇಳಿಸಿದ ಭಗೀರಥರೇ ಉತ್ತಮ ಉದಾಹರಣೆ ಎಂದರು. ಮುಂದಿನ ದಿನಗಳಲ್ಲಿ ಶಾಸಕ ಡಿ ರವಿಶಂಕರ್ ಅವರ ಸಹಕಾರದೊಂದಿಗೆ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ಹೇಳಿದರು. ಇನ್ನು ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಅರ್ಧನಹಳ್ಳಿ ಮಂಜುನಾಥ್ ಮಾತನಾಡಿ, ಉಪ್ಪಾರ ಸಮಾಜ ಬಹಳಷ್ಟು ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಹಿಂದುಳಿದಿದೆ. ಸಮಾಜದ ಏಳಿಗೆ ಆಗಬೇಕಾದರೆ ವಿಧಾನಸೌಧದಲ್ಲಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಮಾತನಾಡಿದಾಗ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಸೀಲ್ದಾರ್ ನರಗುಂದ ಅವರು, ಪ್ರತಿ ಬಾರಿ ಮಹನೀಯರ ಜಯಂತಿಗಳನ್ನು ಆಚರಣೆ ಮಾಡುವ ವೇಳೆ ಬೇರೆ ಇಲಾಖೆಯ ಅಧಿಕಾರಿಗಳು ಯಾರೂ ಹಾಜರಾಗುತ್ತಿಲ್ಲ. ಪ್ರತಿ ಬಾರಿ ನೋಟಿಸ್ ಕಳುಹಿಸಿದರೂ ಯಾವುದೇ ರೆಸ್ಪಾನ್ಸ್ ಇಲ್ಲ. ಹೀಗೆ ಆದರೆ ತಾಲೂಕಿನಲ್ಲಿ ಸಾರ್ವಜನಿಕ ಸಮಸ್ಯೆ ಬಗೆಹರಿಸುವುದಕ್ಕೆ ಹಾಗೂ ಜಯಂತಿ ಆಚರಣೆ ಮಾಡಲು ಕಷ್ಟ ಆಗುತ್ತೆ. ಕಡ್ಡಾಯವಾಗಿ ಎಲ್ಲ ಮಹನೀಯರ ಜಯಂತಿಗಳನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಪ್ರತಿ ಇಲಾಖೆಯೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಜರಿರಬೇಕು. ಇಲ್ಲವಾದರೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಈ ಮೂಲಕ ಸೂಚನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯೆ ಸುಧಾ ರೇವಣ್ಣ, ಸಾಲಿಗ್ರಾಮ ಭಗೀರಥ ಉಪ್ಪಾರ ಸಂಘದ ಟೌನ್ ಅಧ್ಯಕ್ಷ ಗವಿಗೌಡ, ತಮ್ಮಯ್ಯ ಬೇರಿಯ, ಬಸವೇಗೌಡ, ಸಂದೀಪ್, ಸಾಲಿಗ್ರಾಮ ಗಿರೀಶ್, ರಮೇಶ್, ಗೋವಿಂದೇಗೌಡ, ರಘು ಸೇರಿದಂತೆ ತಾಲೂಕು ಕಚೇರಿ ಸಿಬ್ಬಂದಿಗಳು ಹಾಗೂ ಮುಖಂಡರು ಹಾಜರಿದ್ದರು. ಪ್ರತಿಯೊಬ್ಬರೂ ಮಹರ್ಷಿ ಭಗೀರಥ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಸಮಸ್ತ ಜನತೆಗೆ ಭಗೀರಥ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಈ ದಿವಸ ಸಾಲಿಗ್ರಾಮದ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಭಗೀರಥ ಜಯಂತಿಯನ್ನು ಆಚರಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ನಾವು ಈ ಭಗೀರಥ ಜಯಂತಿಯನ್ನು ಸಾಲಿಗ್ರಾಮ ತಾಲೂಕಿನಲ್ಲೇ ಎಲ್ಲ ಮುಖಂಡರೊಡನೆ ಒಡಗೂಡಿ ಮಾತಾಡಿ ಈ ಒಂದು ಜಯಂತಿಯನ್ನು ಸಾಲಿಗ್ರಾಮ ಭಾಗದಲ್ಲೇ ಮಾಡಬೇಕು ಅಂತ, ನಮ್ಮ ಅದ್ಧೂರಿಯಾಗಿ ಮಾಡಬೇಕು ಅಂತ ನಮ್ಮ ಮನದಲ್ಲಿದೆ. ಮಾನ್ಯ ಶಾಸಕರಿಗೆ ಇದೊಂದು ಗಮನವನ್ನು ತಂದು ಬರೀ ಕೆ ಆರ್ ನಗರದಲ್ಲೇ ನಾವು ಜಯಂತಿಯನ್ನು ಮಾಡಿದ್ರೆ ಅದು ಸರಿ ಬರಲ್ಲ. ದಯಮಾಡಿ ಸಾಲಿಗ್ರಾಮ ಭಾಗದಲ್ಲೂ ಸಹ ನಮ್ಮ ಉಪ್ಪಾರ ಸಮಾಜದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಶಾಸಕರು ನಮಗೆ ಸ್ಪಂದಿಸಿ ಸಾಲಿಗ್ರಾಮ ಭಾಗದಲ್ಲೂ ಸಹ ನಮಗೆ ಜಯಂತಿಯನ್ನು ಮಾಡಲಿಕ್ಕೆ ಎಲ್ಲ ಸಹಕಾರವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಶಾಸಕರಿಗೆ ಕೇಳ್ತಾ,
ನಮ್ಮ ಸಮಾಜ ಇವತ್ತು ಭಾಳ ಹಿಂದೆ ಇದೆ. ಕಾರಣ ಏನಂದರೆ, ನಮ್ಮಲ್ಲಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಿಂದುಳಿದಿರೋದು. ಇದಕ್ಕೆಲ್ಲ ಮೂಲ ಕಾರಣ ಶೈಕ್ಷಣಿಕ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಒತ್ತು ಕೊಟ್ಟು ನಮ್ಮ ಸಮಾಜ ಅಲ್ಪ ಸ್ವಲ್ಪ ಮುಂದೆ ಬಂದ್ರು ಇವತ್ತು ನಮ್ಗೇನಾದರೂ ಸ್ಥಾನಮಾನಗಳು ರಾಜಕೀಯವಾಗಿ ಭಾರಿ ಕಮ್ಮಿ ಇದೆ. ಇವತ್ತು ನಮ್ಮ ನಮ್ಮ ಸಮಾಜದಲ್ಲಿ ಏನಾದರೂ ಇದ್ದರೆ ಒಬ್ಬರೇ ಒಬ್ಬರು ಎಮ್ ಶಾಸಕರಿದ್ದಾರೆ. ಬೇರೆ ಯಾವುದೇ ಪಾರ್ಟಿಗಳಲ್ಲಿ ಇವತ್ತು ಒಬ್ಬರೇ ಒಬ್ಬರು ಶಾಸಕರು, ಎಮ್ ಎಲ್ ಸಿ, ಯಾವುದೇ ಥರದ ಒಂದು ಚುನಾಯಿತ ಪ್ರತಿನಿಧಿಗಳಿಲ್ಲ. ಯಾಕೆಂದರೆ ಚುನಾಯಿತ ಪ್ರತಿನಿಧಿಗಳು ಹೆಚ್ಚಿನ ರೀತಿ ಇಲ್ಲ ಅಂದರೆ ನಾವು ಧ್ವನಿ ಎತ್ತಕ್ಕಾಗಲ್ಲ. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ನಾವು ಏನಾದರೂ ಮಾಡಬೇಕು ಅಂದರೆ, ಅನುಕೂಲ ಆಗಬೇಕು ಅಂದರೆ ಎಲ್ಲ ವಿಧಾನಸೌಧದಲ್ಲಿ ಕೂತ್ಕೊಂಡು ಧ್ವನಿ ಎತ್ತಿದ್ರೆ ಮಾತ್ರ ಅದು ಹೆಚ್ಚಿನ ರೀತಿ ಅನುಕೂಲ ಆಗೋದು. ಆದ್ದರಿಂದ ಎಲ್ಲರನ್ನೂ ಮೈಗೂಡಿಸ್ಕೊಂಡು ಭಗೀರಥ ಪ್ರಯತ್ನ ಪ್ರಯತ್ನ ಅಂದರೆ ಇವತ್ತು ಭಗೀರಥನ ಹೆಸರು. ನಾವು ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೂ ನಮ್ಮ ಭಗೀರಥ ಅನ್ನೋ ಒಂದು ಪದ ಪದ ಅನ್ನೋದಕ್ಕಿಂತನೂ ಮಹಾತ್ಮರವ್ರು ಮಾಡಿದಂಥ ಸಾಧನೆಗಳು ಇವತ್ತು ನಮಗೆ, ನಮ್ಮೆಲ್ಲರಲ್ಲೂ, ನಮ್ಮ ಸಮಾಜ ಅಂತಲ್ಲ, ಸೊ ಎಲ್ಲ ಸಮಾಜಕ್ಕೂ ಮಾದರಿ ಭಗೀರಥ. ಹಾಗಾಗಿ ಭಗೀರಥನ ಒಂದು ದಾರಿಯಲ್ಲಿ ನಾವೆಲ್ಲ ಪ್ರಯತ್ನದಲ್ಲಿ ನಾವು ಏನೇ ಯಶಸ್ಸು ಕಾಣ್ಬೇಕಾದ್ರೂ ಪ್ರಯತ್ನ ನಡೀಲೇಬೇಕು.
ಅರ್ಥಪೂರ್ಣವಾಗಿ ಆಚರಿಸಬೇಕು. ಭಗೀರಥ ಅನ್ನೋ ಒಂದು ಇದಕ್ಕೆ ಇವರೊಂದು ಅರ್ಥ ಕೊಟ್ಟರು, ಏನು ಪ್ರಯತ್ನ. ಭಗೀರಥ ಅಂದ್ರೆ ಪ್ರಯತ್ನ ಅನ್ನೋ ಒಂದು ಇದು ಕೊಟ್ಟರು. ಆ ಒಂದು ಪ್ರಯತ್ನ ಅನ್ನೋಲ್ಲಿ ಏನ್ ನಾವು ನೆನೆಸ್ಕೋತೇವೆ, ಪ್ರಯತ್ನ ಅನ್ನೋದು ಎಲ್ಲದರಲ್ಲಿ ಇದೆ. ಅಂದ್ರೆ ಆ ಭಗೀರಥ ಮಹರ್ಷಿಯನ್ನು ನಾವು ಎಲ್ಲಾ ಇದರಲ್ಲಿ ನೆನೆಸ್ಕೋತೇವೆ ಅಂತ ಅರ್ಥ. ಯಾಕಂದ್ರೆ ಪ್ರಯತ್ನ ಇಲ್ಲದೆ ಏನೂ ಆಗಲ್ಲ ಈಗಿನ ಕಾಲದಲ್ಲಿ. ಆ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಏನೀಗ ಇವ್ರು ಹೇಳಿದ್ರು, ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಲೂಕು ಆಫೀಸ್ ಆಗ್ಬೇಕು, ಆಮೇಲೆ ತಾಲೂಕುಗಳಲ್ಲಿ ಎಲ್ಲ ಕಚೇರಿಗಳು ಒದಗಿಸುವಂಗಾಗಬೇಕು, ನಾವು ನಜರಿಗೆ ತರಬೇಕು. ಎಲ್ಲ ಇಲ್ಲಿ ಯಾರು ಚುನಾಯಿತ ಪ್ರತಿನಿಧಿಗಳಿಲ್ಲದೆ ಇರೋದ್ರಿಂದ ನಾವು ಯಾವ ಯಾರು ಏನೂ ಡೆವಲಪ್ಮೆಂಟ್ ಸಾಕಾಗ್ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಮತ್ತೆ ಪ್ರಯತ್ನನೇ, ಮತ್ತೆ ಪ್ರಯತ್ನ ಅಂದ್ರೆ ಮತ್ತೆ ಭಗೀರಥ ಜಯಂತಿ ಅಂದ್ರೆ ಭಗೀರಥರನ್ನು ನಾವು ನೆನೆಸ್ಕೋತೀವಿ. ಆ ಥರ ಮಹರ್ಷಿ ಭಗೀರಥರನ್ನು ಭಗೀರಥರನ್ನು ನಾವು ಎಲ್ಲ ಪ್ರತಿಯೊಂದು ಕ್ಷಣದಲ್ಲೂ ನೆನೆಸ್ತೇವೆ ಅನ್ನೋ ಒಂದು ನಾನು ಇಲ್ಲಿ ಎತ್ತಿ ಹೇಳಕ್ಕೆ ತಮ್ಗೆ ಇಷ್ಟಪಡ್ತೇನೆ. ಆ ಉದ್ದೇಶದಿಂದ ನಾವು ಈ ಏನು ಮೂವತ್ತೇಳು ಮೂವತ್ತೆಂಟು ಜಯಂತಿ ಬರ್ತವೆ, ಮೂವತ್ತೆರಡು ಜಯಂತಿ ಬರ್ತವೆ, ಮೂವತ್ತೆರಡರಲ್ಲಿ ಒಂದು ಎರಡು ಎಕ್ಸ್ಟ್ರಾ ಆಗ್ತವೆ, ಮೂವತ್ತಾರು ಮೂವತ್ತೇಳು ಜಯಂತಿ ಬರ್ತವೆ. ಮೂವತ್ತಾರು ಮೂವತ್ತೇಳು ಜಯಂತಿಯನ್ನು ನಾವು ಯಾಕೆ ಆಚರಿಸಕ್ಕೆ ನಮ್ಗೆ ಏನು ಮಾಡಿದಾರೆ ಅಂದ್ರೆ, ಆ ಮಹನೀಯರ ತತ್ವವನ್ನ, ಅವರ ಮಹ ಮಹನೀಯರ ನಡೆದುಕೊಂಡಂತ ಹಾದಿಯನ್ನ ಒಂದು ಭಾಷಣದ ಮೂಲಕ ಒಂದು ತಿಳುವಳಿಕೆಯನ್ನ ಸಮಾಜಕ್ಕೆ ತಂದು ಅವರ ಒಂದು ಇದನ್ನ ನಾವು ಅಳವಡಿಸಿಕೊಂಡು ನಮ್ಮ ದಿನ ಜೀವನದಲ್ಲಿ, ಕಚೇರಿ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾತ್ರ ಈ ಜಯಂತಿಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ಅರ್ಥಪೂರ್ಣವಾಗಿ ಮಾಡ್ಬೇಕಂದ್ರೆ ಅದೇ ಹೇಳಿದ್ನಲ್ಲ, ಎಲ್ಲ ನಾವು ಇಡೀ ತಾಲೂಕಿನ ಜನ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವರಾಗ್ಲಿ ಇಲ್ಲಿ ತಾಲೂಕು ಜನ ಎಲ್ಲ ಸೇರಿ ಮಾಡ್ಬೇಕಾಗತ್ತೆ. ಆ ಒಂದು ಉದ್ದೇಶದಿಂದ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಹೆಸರುಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು ಯಾರು ಒಬ್ರು ಬಂದಿಲ್ಲ. ಇದು ಕಂದಾಯ ಇಲಾಖೆಗೆ ಸೀಮಿತವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಂದು ಜಯಂತಿನೂ ಸಹಿತ ಒಂದು ಗ್ರೂಪ್ ಮಾಡಿದ್ದೇವೆ, ಗ್ರೂಪಲ್ಲಿ ಹಾಕಿರ್ತೇವೆ ಪ್ರತಿ ಜಯಂತಿನೂ ಅಟೆಂಡ್ ಆಗಿ ಅಂತ. ಅಟ್ಲೀಸ್ಟ್ ಅವರು ಮೂಲ ಅಧಿಕಾರಿಗಳು, ಅವರು ಕೆ ಆರ್ ನಗರದಾಗ ಅಟೆಂಡ್ ಆದ್ರೆ ಅಟ್ಲೀಸ್ಟ್ ಅವ್ರ ಮ್ಯಾನೇಜರ್ ಇರ್ತಾರೆ, ಅವ್ರ ಅಸಿಸ್ಟೆಂಟ್ ಇವರು ಇರ್ತಾರೆ, ಯಾರೋ ಒಬ್ಬರು ಕಳಿಸಿದ್ರು ಆಗುತ್ತೆ. ಒಬ್ಬರಲ್ಲಿ ಯಾರೂ ಬರಲ್ಲ, ಯಾರೂ ಅಲ್ಲಿ ಮುತುವರ್ಜಿ ವಹಿಸಲ್ಲ. ತಯಾರಿ ಅಂತೂ ದೂರ ಹೋಯ್ತು. ಬಂದು ಅಟ್ಲೀಸ್ಟ್ ಅಟೆಂಡ್ ಆಗಿ ಹೋದ್ರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ.